Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ಸ್ಯಾಟರ್ಡೆ, ನಾ ಬೆಳಗ್ಗೆಯಿಂದಲೇ ಲಾಗ್ ಶುರು ಮಾಡ್ತಾ ಇದ್ದೀನಿ. Because ನಿನ್ನೆ ಈವ್ನಿಂಗೇ ನಾನು ಅಮ್ಮ ಮನೆಗೆ ಬಂದೆ. ಆದ್ಯನಿಗೆ ಸೆಕೆಂಡ್ ಸ್ಯಾಟರ್ಡೆ ಇದೆ ಅಂತ ಹೇಳಿಬಿಟ್ಟು ಅವಳಿಗೆ ರಜೆನೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ಆಟ ಮಾಡ್ತಿದ್ಲ ಅವಳು ಕೂಡ. ಹಾಗಾಗಿ ಅಮ್ಮ ಮನೆಗೆ ಬಂದಿದ್ದೀವಿ. ಸೊ ನೋಡಿ, ಅಮ್ಮ ಬೆಳಗ್ಗೆನೇ ಎದ್ದು ಪಾಪ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಎಲ್ಲ ಆಚೆ ಎಲ್ಲ ತೊಳೆದು ರಂಗೋಲಿ ಕೂಡ ಹಾಕ್ತಾ ಇದ್ದಾರೆ. ಸೊ ಈ ಥರ ರಂಗೋಲಿ ನನ್ನ ಖಂಡಿತ ಒಂದು ಕೂಡ ಬರೋದಿಲ್ಲ. ನಮ್ಮಮ್ಮ ಈ ಥರ ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತಾರೆ, ಸಖತ್ತಾಗಿ ಹಾಕ್ತಾರೆ. ಸೊ ಸುತ್ತೋ ರಂಗೋಲಿ ಅಂತ ಹೇಳ್ತಾರೆ ಇದಕ್ಕೆ. ನಿಮಗೂ ಈ ಥರ ರಂಗೋಲಿ ಬರುತ್ತಾ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮಮ್ಮಗೆ ರಂಗೋಲಿ ಹಾಕ್ಬೇಕಂದ್ರೆ ಪಂಚಪ್ರಾಣ. ಸೊ ಹಾಗಾಗಿ ಬೆಳಗ್ಗೆ ಯಾವ್ದು ಕೆಲಸ ಮಾಡ್ತಾರೋ ಬಿಡ್ತಾರೋ, ಬೆಳಗ್ಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ರೇ ಅವ್ರ ಮುಂದಿನ ಕೆಲಸನ ಶುರು ಮಾಡೋದು. ಸೊ ಅದನ್ನು ಕ್ಯಾಪ್ಚರ್ ಮಾಡಿ ಶೇರ್ ಮಾಡಿದೆ ಅಷ್ಟೇ.
ನೋಡಿ, ಇವ್ನು ಗೋಕಿ ಬೆಳಗ್ಗೆನೆ ಡೇಟ್ಸ್ ಇಟ್ಟಿದ್ದಾರೆ ಅವರಮ್ಮ ಡ್ರೈಯರಲ್ಲಿ. ಸೊ ಅದನ್ನ ಎತ್ಕೊಂಡು ಕೊಡಿಲಿ, ಪಿಚ್ ಕೊಡ್ತೀನಿ, ಕೊಡಿಲಿ, ಕೊಡು, ಅಮ್ಮ ಕೊಡುತ್ತೆ, ಕೊಡು. ಅಕ್ಕಗೊಂದು ಕೊಡು, ನೀನೊಂದು. ಓಹೋ, ಅಲ್ಲೋಡಮ್ಮ ಕೈ ಅದೆಲ್ಲ ಅಲ್ಲೋಡ್ ಮಗನೇ, ಹೆಂಗೆ ಮಾಡ್ಕೊಂಡು ನೋಡೋಳು ಮುತ್ತಿ ಅಲ್ಲೋಡು. ಗೋಕಿ ಎತ್ಕೋ, ಎತ್ಕೊಡ್ಲಾ? ಟೇಕ್. Thank you ಹೇಳೋ, thank you ಅನ್ನು. ಸೊ ನೋಡಿ, ಗೋಕಿ ಬೆಳಗ್ಗೆನೆ ಡ್ರೈ ಡೇಟ್ಸ್ ತೊಗೊಂಬಂದು ಇಟ್ಟಿದ್ದಾರೆ ಅವರಪ್ಪ ಡ್ರೈಯರಲ್ಲಿ. ಸೊ ಅದನ್ನ ಎತ್ಕೊಂಬಂದು ಓಪನ್ ಮಾಡಿಕೊಡು, ಓಪನ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ತಿಂತ ಅದನ್ನು ಬೀಜ ಇದೆ ಚಿನ್ನೋದ್ರಲ್ಲಿ, ಬೀಜ ಒಗ್ದಾಕ್ಬೇಕು, ಓಕೆನಾ? ಅಕ್ಕಗೆ ಅಕ್ಕಗೆ ಅಕ್ಕ ಕೊಡೋಗು, ಅಕ್ಕಗೆ ಅಕ್ಕಗೊಂದು ಕೊಡೋಗು, ಒಂದು ಕೊಡು ಅಕ್ಕಗೆ. ಓಕೆ, ಓಪನ್ ಮಾಡು, ಅಕ್ಕಗೊಂದು ಕೊಡು. ಬಾ ಅನ್ನು, ಅಕ್ಕ ಬಾ ಅನ್ನು. ಅವಳು ನೋಡು ಅಲ್ಲಿ ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ ಆದ್ಯ. ಏನು ಹುಡುಕ್ತಿದ್ಯಾ ಚಿನ್ನು? ಆ ಬೇಡ ರಾಜಾ.
ಕುಡಿತಾ ಇರೋದು ಮಿಲ್ಕ್ ಹಾಕೊಂಡು.
ಇವಳೊಂದು ಕಿತಾಪತಿ. ಗೋಕಿಲಿ ತಿಂತಾವನೆ.
ಸೊ ಇನ್ನು ಸಂಜೆ ಆಯಿತು ಅಂತ ಹೇಳಿಬಿಟ್ಟು ಮೊಗ್ಗು ಬಿಟ್ಟಿತ್ತು, ಅಂದರೆ ಮಲ್ಲಿಗೆ ಮೊಗ್ಗು. ಅಮ್ಮ ಟೆರಸ್ ಮೇಲೆ ಈ ಥರ ವೇಸ್ಟ್ದು ಇದಿತ್ತು ಡ್ರಮ್ಗಳು. ಸೊ ಆ ಡ್ರಮ್ಗಳಲ್ಲಿ ಒಂದು 3 ಗಿಡನ ಮಲ್ಲಿಗೆ ಗಿಡ ಹಾಕಿದರೆ, ಬೇರೆ ಏನೇನೋ ಗಿಡ ಹಾಕಿದರೆ ಆಲ್ರೆಡಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ಬೇಕಾದರೆ ನಾನು ಐ ಕಾರ್ಡಲ್ಲಿ ಕೂಡ ಹಾಕಿದ್ದೀನಿ ಏನೇನು ಗಿಡ ಹಾಕಿದ್ದಾರೆ ನಮ್ಮಮ್ಮ ಟೆರಸ್ ಮೇಲೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ 2 ಗಿಡದಲ್ಲಿ ಆಲ್ರೆಡಿ ಹೂವು ಬಿಟ್ಟು ಕೊನೆ ಆಗಿಬಿಟ್ಟಿದೆ, ಅಂದರೆ ಫಿನಿಶ್ ಆಗಿದೆ. ಇದು ಒಂದು ಗಿಡದಲ್ಲಿ ಮಾತ್ರ ಈಗ ಹೂವು ಸಿಗ್ತಾ ಇರೋದು. ಸೊ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಬಿಟ್ಟಿತ್ತು. ನನಗಂತೂ ಈ ಥರ ಹೂವು ಕೀಳೋದಂದರೆ ಆ ಟೆರೆಸ್ ಮೇಲೆ ಅಂದರೆ ನಾವೇ ಬೆಳೆದಿರೋದು, ನಾವೇ ಕೀಳಬೇಕು ಅಂದರೆ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ಹಾಗಾಗಿ ನಾನು ಹೂವನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ ಒಂದು ಬೌಲ್ಗೆ. ಇದು ನಾರ್ಮಲ್ ಈ ನಾವು ತೊಗೊಳ್ತೀರಲ್ಲ ಮುಟ್ಕೊಳ್ಳೋಕೆ ಆ ಥರ ಮಲ್ಲಿಗೆ ಅಲ್ಲ ಇದು. ಸೊ ಒಂಥರ 5 ಲೇಯರ್ ಬರುತ್ತೆ, ಇಷ್ಟು ದಪ್ಪ ಇರುತ್ತೆ ಒಂದೊಂದು ಮೊಗ್ಗು, ಆ ಥರ ಮಲ್ಲಿಗೆ. 7 ಸುತ್ತಿನ ಮಲ್ಲಿಗೆನೋ 5 ಸುತ್ತಿನ ಮಲ್ಲಿಗೆನೋ ಅಂತ ಹೇಳ್ತಾರೆ. ಸೊ ಹೂವು ತೋರಿಸ್ತೀನಿ ನಿಮಗೆ ಎಷ್ಟು ಸಿಕ್ಕಿತ್ತು ಏನು ಎತ್ತ ಅಂತ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ.
ಗೊನೆಗಳಂತೂ ತುಂಬಾ ಫ್ರೆಶ್ ಆಗಿದೆ ನೋಡಿ ಫ್ರೆಂಡ್ಸ್.
ಏನ್ ಗೊನೆಗಳು?
ಗೊನೆ ಫ್ಲವರ್ ಅಂತೂ ಸೂಪರ್ ಆಗಿ ಫ್ರೆಶ್ ಆಗಿದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ನಮ್ಮ ಅಜ್ಜಿ ಬೆಳೆಸಿರೋದು ಈ ಪಾಟ್ಸ್ಗಳೆಲ್ಲ ನೋಡಿ. ನೋಡಿ, ಟೋಟಲ್ ಆಗಿ 1 2 3 4 5 6 7 8 9 10, ಟೋಟಲ್ ಆಗಿ 11 ಪ್ಲಾಂಟ್ಸ್ ಇದ್ದಾವೆ ನಮ್ಮ ಅಜ್ಜಿ ಬೆಳೆಸಿರೋವು. ಇಲ್ಲೊಂದು ಸ್ವಲ್ಪ, ಇಲ್ಲೊಂದು 1 2 3 4 5 ಇದೆ. ಸೊ ನೋಡಿ, ಎಲ್ಲ ಚೆನ್ನಾಗಿದೆ ಅಲ್ಲ?
ಸೊ ಈಗ ಆ ಕಡೆ ಎಲ್ಲ ಬಿಟ್ಟಿರೋ ಮೊಗ್ಗನ್ನೆಲ್ಲ ನಾನು ಕಿತ್ಕೊಂಡೆ. ಇನ್ನು ಬ್ಯಾಕ್ ಸೈಡ್ ಅಂದರೆ ನಾವು ಮೆಟ್ಲು ಹತ್ತೋದು ಇಳಿಯೋದು ಇದೆಯಲ್ವ, ಸೊ ಆ ಸೈಡಿಂದ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಈ ಕಡೆ ಬಂದೆ ಕಿತ್ಕೊಳ್ಳೋದಕ್ಕೆ. ಸೊ ಆದ್ಯ ತುಂಬ ತರಲೆ ಮಾಡ್ತಾಯಿದ್ಲು, ಅವಳ ಜೊತೆ ಮಾತಾಡಿಕೊಂಡು ಪಾಪ ಅವಳೇ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದು. ಹೇಗೆ ಬಂದಿದೆಯೋ ಗೊತ್ತಿಲ್ಲ. ಸೊ ಏನಾದರೂ ಸ್ವಲ್ಪ ಸರಿಯಾಗಿ ತೆಗ್ದಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ, because ಅವಳು ಪಾಪ ಯಾರೂ ಇರಲಿಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ. ಹಾಗಾಗಿ ಅದೇ ಒಂಚೂರು ಕ್ಯಾಪ್ಚರ್ ಮಾಡಿಕೊಡು ಅಂತ ಹೇಳಿದೆ, ಅವಳೇ ಮಾಡಿಕೊಟ್ಲು ಪಾಪ.
All the mallige is growing out now. See, my mother is plucking that.
Yes.
See how nice it is. This is all my grandma planted.
Is it?
Yeah. You also know that, no? Because she's your mother, no?
Yes, I know.
For me, she wants to become a grandma. For you, she wants to become a mother. Hara?
ನೋಡಿ ಫ್ರೆಂಡ್ಸ್, ಇಷ್ಟು ಫ್ಲವರ್ ಸಿಕ್ಕಿದೆ ಇವತ್ತು. ಗೊತ್ತಿಲ್ಲ ನಾನು ಕಾಯಿ ಮೊಗ್ಗು ಕಿತ್ತಿದ್ದೇನೆ ಏನಂತ, ಬಟ್ ನಾಳೆಗೆ ಅರಳವು ಯಾವ್ಯಾವಿಲ್ಲ, ಬಟ್ ನಾಳೆಗೆ ಹರಳೋ ಅಂಥ ಹೂಗಳನ್ನೆಲ್ಲ ಕಿತ್ತಿದ್ದೀನಿ.
ಲಾಸ್ಟ್ ಟೈಮು ನೋಡಿ,
ಮೋಸ್ಟ್ಲಿ 1.5 ಮೊಳ ಆಗುತ್ತೆ.
ನೋಡಿ.
ಸೊ ಅಷ್ಟಿದೆ. ನನಗಂತೂ ತುಂಬ ಖುಷಿ, because ನಾವು ಬೆಳೆದಿರೋದು ನಾವು ಮುಟ್ಕೊಳ್ಳೋಕ್ಕೂ ಒಂಥರ ಅಷ್ಟು ಸಖತ್ತಾಗಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಿತಾಪತಿ ಮಾಡ್ತಾ ಇದ್ದಾರೆ.
I want to wear my
ಮಗನೇ, ಕಾನ್ ಬೈಯುತ್ತೆ, ಮೊಗ್ಗೆಲ್ಲ ಕಿತ್ಕೊಂಡು ಮುಟ್ಕೊತಾ ಇದೆಯಾ? ಅರಳಿಲ್ಲ ಏನಿಲ್ಲ ಅದು?
ಅರ್ಲೈತೆ ಇಷ್ಟು.
ಇಲ್ಲ ಚಿನ್ನು, ಅರಳಿಲ್ಲ. ನೋಡಿ ಫ್ರೆಂಡ್ಸ್, ಇದು ಕಾಯಿ ಮೊಗ್ಗಿತ್ತು, ರೋಸು ಬಿಟ್ಟಿತ್ತು. ಸೊ ಅದನ್ನು ಕಿತ್ಕೊಂಡು ಇವಳು ಮುಟ್ಕೊತಾ ಇದ್ದಾಳೆ, ಇನ್ನೂ ಅರಳೇ ಇಲ್ಲ ಅದನ್ನು.
I love rose.
ನೋಡಿ friends, next day morning. So ಎಷ್ಟು ಚೆನ್ನಾಗಿ ಅರಳಿದೆ, ಬಟ್ಲು ತುಂಬ ಆಗಿದೆ. ಕಟ್ಟಬೇಕು, ನಮ್ಮಮ್ಮ ಕಟ್ಕೊಡ್ತಾರೆ, ಆದ್ಯನ ಮುಡಿಸ್ತೀನಿ. ಸೊ ಘಮ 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 ಅಂತ ಮನೆಯೆಲ್ಲ ಸ್ಮೆಲ್, ಅಷ್ಟು ಸ್ಮೆಲ್ ಇದು. ಸೊ ನಾರ್ಮಲ್ ಮಲ್ಲಿಗೆ ಅಲ್ಲ ಇದು, ಏನು ಗುಂಡು ಮಲ್ಲಿಗೆ, ಏಳು ಸುತ್ತಿನ ಮಲ್ಲಿಗೆ ಅಂತಾರಲ್ಲ ಆ ಥರ ಟೈಪು. ಸಖತ್ತಾಗಿದೆ ಮಲ್ಲಿಗೆ ಮಲ್ಲಿಗೆ. ಸೊ ಇದು ಆದ್ಯ ಚಿಕ್ಕ ಮಗು ಇದ್ಲಲ್ಲ, ಆಗ ಅವಳಿಗೆ ಏನೇನು ನಾನು ಯೂಸ್ ಮಾಡ್ತಾ ಇದ್ದೆ, ಮೀನ್ಸ್ ಪ್ರಾಡಕ್ಟ್ ಅಲ್ಲ, ದಿಂಬು, ಗ್ಲೌಸ್ ಎಲ್ಲ. ಸೊ ಅದು ಅಮ್ಮ ಮನೆಗೆ ಬಂದಿದ್ದೆ ಅಂತ ಹೇಳಿದ್ನಲ್ವಾ, ಅಲ್ಲಿತ್ತು ಮೇಲ್ಗಡೆ. ಅವಳು ಆದ್ಯ ತುಂಬಾ ಖುಷಿಪಟ್ಟು ಸೊ ಅದನ್ನೆಲ್ಲ ಎತ್ಕೊಂಡು ಆಟ ಆಡ್ತಾ ಇದ್ದೆ, because childhood memories ಅಲ್ವಾ, ಹಾಗಾಗಿ. ತೋರ್ಸು ಮಗನೇ. ಸೊ ಇದು ಇವಳಿಗೆ ಆಗ್ತಾ ಇದ್ದಂಥ ಗ್ಲೌಸ್ಗಳು ಒಂದಿದೆ, ಒಂದೆಲ್ಲೋ ಮಿಸ್ ಆಗಿಬಿಟ್ಟಿದೆ.
ಇದು ಗ್ಲೌಸ್. ಆಮೇಲೆ ಇದು ಚಿಕ್ಕ ದಿಂಬು.
ದಿಂಬು. ಅದಾದಮೇಲೆ ಇದು ಹಾಸ್ಪಿಟ್ಲಿಗೆಲ್ಲ ಎತ್ಕೊಂಡು ಹೋಗ್ತೀವಲ್ಲ ಕ್ಯಾರಿ ಬ್ಯಾಗ್ ಥರ, ಸೊ ಅದು.
ಆಮೇಲೆ ಇದು ನೋಡಿ, bed, small bed.
ಅದಾದಮೇಲೆ ಇದು bed, Small bed. So ಅದಂತೂ ಈಗ ನಿನ್ನೆಯಿಂದ ಸಿಕ್ಬಿಟ್ಟಿದೆಯಲ್ವಾ, ಸೊ ಬಿಡ್ತಾನೆ ಇಲ್ಲ, ಅದರಲ್ಲೇ ಆಟ ಆಡೋದು, ಅದರಲ್ಲೇ ಮಲಗೋದು, ಆ ಚಿಕ್ಕ ದಿಂಬಲ್ಲೇ. ಆ ಥರ ಏನೋ ಒಂಥರ ಫೀಲ್ ಅಲ್ವಾ ಅವ್ರಿಗೂ ಕೂಡ ಮಕ್ಕಳಿಗೆ. ಸೊ ನಾನು ಮಲಗಿದ್ದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಅವಳು ತುಂಬಾ ಅದ್ರ ಜೊತೆನೇ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ. ಅದ್ರ ಜೊತೆ ಬೊಂಬೆನ ಮಲಗಿಸೋದು ಆ ಥರ ಅಲ್ಲ ಚಿನ್ನು?